Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಆ, ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಟೆನ್ ಆಗ್ತಾಯಿದೆ. ಸೊ ಅಪ್ಪು ಅಮ್ಮು ಅಂತೂ ಸ್ಕೂಲಿಗೆ ಹೋದರು. ಸೊ ಇವರು ಕೂಡ ಆಫೀಸಿಗೆ ಹೋದರು. ಸೊ ನಾನೀಗ ಮನೆ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡಿದ್ದೀನಿ. ಇವತ್ತು ತಿಂಡಿಗಂತ ಹೇಳಿಬಿಟ್ಟು ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ ತಿಂದು ಚಪಾತಿ ಡಬ್ಬಿಗೆ ಹಾಕಿ ಊಟ ಮಾಡಿಸಿ ಕಳಿಸ್ಬೇಕಾದ್ರೆ ತುಂಬಾ ಸಾಕಾಗ್ಬಿಡ್ತು. ಸೊ ಇವತ್ತು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಾಳೆ ನಾವು ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ, ಚಿಕ್ಕ ಫಂಕ್ಷನ್ನು. ಸೊ ಹಾಗಾಗಿ ಇವತ್ತು ನೈಟ್ ಊರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು, ಸೊ ಕೆಲವೊಂದು ತೊಗೊಂಡು ಹೋಗೋದಿದೆ, ಅದಕ್ಕೆ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈಟಾಗಿ ಶಾಪಿಂಗ್ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಶುಕ್ರವಾರ ಅಲ್ವಾ, ಸೊ ನಾನು ಕೂಡ ತಲೆ ಸ್ನಾನ ಮಾಡಿದ್ದೀನಿ, ಇನ್ನೂ ಡ್ರೈ ಆಗಿಲ್ಲ. ಸ್ವಲ್ಪ ಸ್ಟ್ರೇಟ್ನರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ. ಸ್ಟ್ರೇಟ್ನರ್ ಎಲ್ಲ ಜಾಸ್ತಿ ಮಾಡ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ ಹೇರ್ಸು ಅಂತ ಹೇಳ್ಬಿಟ್ಟು ಯಾವಾಗಲಾದರೂ ಒಂದು ಸರಿ ಅಷ್ಟೇ, ರೇರಾಗಿ. ನಾಳೆ ನನಗೆ ಯೂಸ್ ಮಾಡೋಕ್ಕಾಗ್ಲಿ ಆಗೋದಕ್ಕೆ ಟೈಮ್ ಸಿಗಲಿಲ್ಲ ಅಂತಂದರೆ ಸೊ ಇವತ್ತು ಯೂಸ್ ಮಾಡ್ಕೊಂಬಿಡ್ತೀನಿ. ಆಗ ಹಾಗಾಗಿ ಸೊ ಇವತ್ತು ಏನಿಲ್ಲ, ಆ, ಮನೆ ಕೆಲಸ ಎಲ್ಲ ಆಯ್ತಲ್ವಾ. ಸೊ ಈಗ ನಿನ್ನೆ ನೈಟು ಮಲ್ಕೋಬೇಕಾದ್ರೆ ಎಷ್ಟು ಗಂಟೆ ಆಗಿಬಿಟ್ಟಿತ್ತು ಅಂದರೆ, ನೀವು ನಿಜ ನಂಬಲ್ಲ, ತ್ರೀ ತ್ರೀ ಓ ಕ್ಲಾಕ್ ಆಗಿತ್ತು. ಅಷ್ಟು ಗಂಟೆ ಮಲ್ಕೊಂಡಿದ್ದೀನಿ. ಸೊ ಆ ವರ್ಕ್ ಅಷ್ಟು ಹೆವಿ ಇತ್ತು, ಎಷ್ಟೇದಾದ್ರೂ ಇವತ್ತು ಮುಗಿಸಿ ನಾನು ಕೊಡಲೇಬೇಕಾಗಿತ್ತು. ಹಾಗಾಗಿ ಮಲ್ಕೋಬೇಕಾದ್ರೆ ಯಪ್ಪ, ಅದು ಮುಗಿಸಿ ಮಲ್ಕೋಬೇಕಾದ್ರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಆಮೇಲೆ ಹೆಡ್ ಪೇನು, ಈ ಕೈ ಇದೆ ಅಲ್ವಾ, ಕೈ ತುಂಬ ನೋಯ್ತಾ ಇತ್ತು. Because ನಿನ್ನೆ ನೈಟು ಅಷ್ಟು ವರ್ಕ್ ಮಾಡಿದ್ದೀನಿ. ಸೊ ಎಲ್ಲರೂ ಯಾ ಒಂದೊಂದು ಸಾರಿ ಏನಾಗ್ಬಿಡುತ್ತೆ ಅಂತಂದರೆ, ಯಾಕಪ್ಪ ಹಿಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ, ಒಂದು ಸಾರಿ ಏನು ಅನ್ಸೋದಿಲ್ಲ. ಸೊ ಕೆಲಸನೇ ಅದೇ ಅಲ್ವಾ, ಹಾಗಾಗಿ ಮಾಡೋದಕ್ಕೆ ತುಂಬಾ ಖುಷಿ ಕೊಡುತ್ತೆ ನನಗೆ. ಯಾವುದೇ ಕೆಲಸ ಆಗಿರ್ಬೋದು, ಸೊ ನೀಟಾಗಿ ಮಾಡಬೇಕು, ಹಾಗೆ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೈಟು ಎಷ್ಟು ತ್ರೀ ಓ ಕ್ಲಾಕಿಗೆ ಮಲ್ಕೊಂಡಿದ್ದೆ ನಿನ್ನೆ ನೈಟು. ನಾನು ಟೈಮ್ ನೋಡೇ ಇಲ್ಲ. ಸೊ ಕೆಲಸ ಎಲ್ಲ ಮುಗಿದ ಮೇಲೆ ಟೈಮ್ ನೋಡ್ತೀನಿ, ಟೈಮ್ ಅಷ್ಟಾಗ್ಬಿಟ್ಟಿದೆ. ಹೀಗೆ ಇನ್ನು ಟು ಅವರ್ಸಲ್ಲಿ ಮಾರ್ನಿಂಗ್ ಆಗಿಬಿಡೋದೆ. ಯಪ್ಪ, ನಿನ್ನೆ ನೈಟು ಟೂ ಅವರ್ಸ್ ಅಷ್ಟೇ, ತ್ರೀ ಅವರ್ಸ್ ಅಷ್ಟೇ ಮಲ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು, ಸೊ ಇನ್ನೂ ಒಂದು ಸ್ವಲ್ಪ ವರ್ಕ್ ಇದೆ, ಆ ವರ್ಕನ್ನು ಫಿನಿಷ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಬನ್ನಿ ಅದು ವರ್ಕ್ ಹೇಗೆ ಹಾಕಿದ್ದೀನಿ, ಹಾಗೆ ಚೆನ್ನಾಗಿದೆನಾ ಇಲ್ವಾ ಅನ್ನೋದನ್ನು. ಸೊ ನೀನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದಕ್ಕಿಂತಲೂ ಚೆನ್ನಾಗಿ ಹಾಕ್ಬೋದಾಗಿತ್ತಾ ಅಂಥೇಳಿ ನನಗೂ ಕೂಡ ಗೊತ್ತಾಗುತ್ತೆ. ಬನ್ನಿ.
ಈ ವರ್ಕ್ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಿನ್ನೆ ನೈಟ್. ಮೈ ಗಾಡ್, ತುಂಬ ರಿಸ್ಕ್ ಕೆಲಸ ಇದು. ನಾರ್ಮಲ್ ಇರೋರು ಯಾರಾದರೂ ಮಾಡ್ತೀವಿ ಅಂತಂದರೆ ನೋ ಚಾನ್ಸ್. ಅದರಲ್ಲೂ ಮಕ್ಕಳಿದ್ದವ್ರು ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಪ್ರಾಕ್ಟೀಸ್ ಬೇಕು ಇದು ಮಾಡೋದಕ್ಕೆ. ಇದು ಹ್ಯಾಂಡ್ ವರ್ಕಿಗೆ ತೋರಿಸ್ ಹ್ಯಾಂಡ್ ವರ್ಕ್ ತೋರಿಸ್ತೀನಿ ನೋಡಿ. ಎರಡು ಕಡೆ ಎಷ್ಟು, ಹಾಂ, ಎರಡೂ ಕಡೆ ತೋಳಿಗೆ ಹಾಕಿದ್ದೀನಿ, ಆಮೇಲೆ ಬ್ಯಾಕ್ ಕೂಡ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ.
ಇನ್ನು ಲಾಸ್ಟ್ ಬಂದುಬಿಟ್ಟು ವರ್ಕ್ ಈ ಥರ ಕಂಪ್ಲೀಟ್ ಆಗಿದೆ. ನಾವು ಮೊದಲೇ ಇದು ನೆಕ್ಕೆಲ್ಲ ಬಿಡಿಸ್ಕೊಂಡಿರ್ತೀವಿ. ಜಸ್ಟ್ ಹೊಲಿಗೆ ಹಾಕುವಾಗ ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಇನ್ನು ಹೊಲಿಗೆ ಹಾಕಿದ್ರೆ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ನೋಡೋದಕ್ಕೆ ಶೇಪ್ ಸ್ವಲ್ಪ ಉಲ್ಟಾ ಪಲ್ಟಾ ಏನೋ ಒಂಥರ ಕಾಣಿಸ್ತಾ ಇದೆ ಅಲ್ವಾ, ಹಾಗೆ ಬರೋದಿಲ್ಲ. ನಾನು ಏನು ಹಾಕಿದ್ದೀನಲ್ವ ಅದು ಅರ್ಬಿ ಸರಿಯಾಗಿ ಟೈಟ್ ಮಾಡ್ಕೊಂಡಿಲ್ಲ, ಆ ಥರ ಕಾಣಿಸ್ತಾ ಇದೆ. ಟೈಟಾಗಿ ಜಕ್ಕೊಂಡ್ರೆ ಚೆನ್ನಾಗೇ ಬರುತ್ತೆ ಅದು. ಸೊ ಫೈನಲಿ ತೋಳಿಗೆ ಬಂದುಬಿಟ್ಟು ಈ ಥರ ಡಿಸೈನ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗೆ ತುಂಬಾ ಇಷ್ಟ ಆಗಿಬಿಡ್ತು ಈ ಡಿಸೈನ್ ಅಂತೂ. ಇನ್ನು ತೋಳು ಮತ್ತು ಬ್ಯಾಕ್ ಸೈಡ್ ಎಲ್ಲ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಯಿತು ಬ್ಯಾಕ್ ಅಷ್ಟೇ. ಇವತ್ತು ಫ್ರಂಟ್ ಇದೆ, ಫ್ರಂಟ್ ಒಂದು ಎರಡು ಲೈನ್ ಹಾಕಬೇಕು. ಹಾಗಾಗಿ ಈಗ ಅಷ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಎಷ್ಟೊತ್ತಿದ್ರೂ ಈ ಕೆಲಸನ ಇವಾಗ ಮುಗಿಸ್ಬಿಟ್ಟು ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ನೈಟ್ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾಳೆ ನಮ್ಮದು ಏನಂದರೆ ನಾವು ಇಷ್ಟಪಟ್ಟದ್ದು ಕೆಲಸಗಳ ನಿರ್ವಹಣೆ ಆಯಿತು, ಕೆಲಸ ಆಯಿತು. ಸೊ ಅದಕ್ಕೋಸ್ಕರ ನಾವು ಒಂದು ದೇವಸ್ಥಾನದಲ್ಲಿ ಅನ್ನಪ್ರಸಾದನ ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾಳೆ ನಾಳೆ ಹೋಗ್ತಾ ಇದ್ದೀವಿ, ನಾಳೆ ಇಟ್ಕೊಂಡಿದ್ದೀವಿ, ಬಟ್ ಇವತ್ತು ಹೋಗ್ತಾ ಇದ್ದೀವಿ ಊರಿಗೆ ಹೋಗಿ. ಅದಾದಮೇಲೆ ಮಾರ್ನಿಂಗ್ ಬೆಳಗ್ಗೆ ಎಷ್ಟು ಗಂಟೆಗೆ ಅಂದರೆ ಸೆವೆನ್ ಓ ಕ್ಲಾಕಿಗೇನೋ ಕೊಟ್ಟಿದ್ದಾರೆ ಟೈಮು. ಸೊ ಹಾಗಾಗಿ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಬ್ಯಾಕ್. ಓಕೆ ಗಾಯ್ಸ್, ಬನ್ನಿ ಈಗ ಬೇಗ ಬೇಗ ಇಷ್ಟು ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ.
ಇನ್ನು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಎಷ್ಟು ತೊಗರಿ ಬೇಳೆ ಇತ್ತಲ್ವ, ಅದನ್ನು ಎತ್ತಿಟ್ರಾಯ್ತು, ಕೆಳಗಡೆ ಇಟ್ಟಿದ್ದೆ, ಮೇಲೆ ಇಟ್ಟರಾಯ್ತು ಅಂತೇಳಿ ನೋಡ್ತೀನಿ, ಎಲ್ಲ ಹಸಿ ಹಸಿ ಆಗಿಬಿಟ್ಟಿತ್ತು. ಚಿಕ್ಕ ಚಿಕ್ಕದು ಹುಳುಗಳೆಲ್ಲ ಆಗ್ಬಿಟ್ಟಿತ್ತು. ಇಲ್ಲಿ ಬಿಸಿಲು ಸ್ವಲ್ಪ ಕಡಿಮೆನೇ, ಯಾಕಂದರೆ ನಾವಿರೋದು ಅಪಾರ್ಟ್ಮೆಂಟ್ನಲ್ಲಿ. ಸೊ ಹಾಗಾಗಿ ಬಿಸಿಲು ಒಳಗಡೆ ಸ್ವಲ್ಪ ಬರೋದಿಲ್ಲ. ಬಿಸಿಲಿಗೆಲ್ಲ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ತಂಪು ಜಾಸ್ತಿ ಇರೋದ್ರಿಂದ ಹುಳುಗಳಾಗ್ತಾಯಿತ್ತು. ಈ ಥರ ಇನ್ನು ಮುಂದೆ ಹುಳುಗಳು ಆಗಬಾರ್ದು ಅಂತಂದರೆ ಈ ಥರ ಬೆಚ್ಚಗೆ ಮಾಡಿ ಒಂದು ಕವರಲ್ಲಿ ಹಾಕಿಡಬೇಕು, ಅವಾಗ ಏನೂ ಆಗೋದಿಲ್ಲ.
ಫ್ರೆಂಡ್ಸ್, ಇನ್ನು ಈ ಸೀರೆಗೆ ಈ ಥರ ಕುಚ್ಚನ್ನು ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಬೇಬಿ ಕುಚ್ಚು, ಒಂದು ಲೈನ್ ಜಡೆ ಬರುತ್ತೆ. ಇದಕ್ಕೆ ನಾನು ಒಂದು ಗೋಲ್ಡ್ ಪರ್ಲ್ ಹಾಕಿ ಈ ಥರ ಸೆಂಟ್ರಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ಇದರ ರೇಟ್ ಬಂದುಬಿಟ್ಟು ಟೂ ಫಿಫ್ಟಿ. ಸೊ ಯಾವಾಗಲೂ ಬರ್ತಾರಲ್ವ ಕಸ್ಟಮರು, ಹಾಗಾಗಿ ಅವರಿಗೆ ಹಾಂ ಟೂ ಫಿಫ್ಟಿನೇ ತೊಗೊಂಡಿದ್ದೀನಿ. ಸೊ ಇದು ಹೇಗೆ ಕಾಣಿಸ್ತಾ ಇದೆ ಈ ಸೀರೆಗೆ? ಇದು ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ ಅಲ್ವಾ? ಇದು ಡಾರ್ಕ್ ಬ್ಲೂ ಥರ ಕಾಣಿಸ್ತಾ ಇದೆ, ಬಟ್ ಹೊರಗಡೆ ಆ ಥರ ಇಲ್ಲ. ಇದಕ್ಕೆ ಕರೆಕ್ಟಾಗಿ ಈ ಥರನೇ ಕಾಂಬಿನೇಷನ್ ಇರೋದು. ಸೊ ಹೊರಗಡೆ ನೋಡಿದಾಗ ಸೊ ಪರ್ಟಿಕ್ಯುಲರಾಗಿ ಸೀರೆ ತೊಗೊಂಡು ಹೋಗಿ ಈ ಕುಚ್ಚು ಹಾಕಬೇಕು ಅಂತ ಹೇಳಿಬಿಟ್ಟು ಈ ದಾರಾನ ತರಿಸಿದ್ದೀನಿ. ಇನ್ನು ಸೆಂಟ್ರಲ್ಲಿ ಒಂದು ಗೋಲ್ಡನ್ನು ಹಾಕಿದ್ದೀನಿ, ಒಂದು ಗೋಲ್ಡು ಆಮೇಲೆ ಒಂದು ಬ್ಲೂ ಕಲರ್, ಈ ಥರ ಕುಚ್ಚನ್ನು ರೆಡಿ ಮಾಡಿದ್ದೀನಿ. ಅವರಿಗೆ ಗ್ರ್ಯಾಂಡ್ ಇಷ್ಟ ಇಲ್ವಂತೆ, ಹಾಗಾಗಿ ಸಿಂಪಲಾಗಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಒಂದಿಷ್ಟು ಆಪ್ಷನ್ಸನ್ನು ಕಳಿಸಿದ್ದೆ. ಅದರಲ್ಲಿ ಅವ್ರಿಗೆ ಇಷ್ಟ ಆಗಿರೋದು ಇದು. ಇದು ಒಂದು ಹಾಕಿ ಮತ್ತೆ ನೆಕ್ಸ್ಟ್ ಮತ್ತೆ ಬೇಕಾದರೆ ಚೇಂಜ್ ಚೇಂಜ್ ಹಾಕಿ ಹಾಕೋರಂತೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಹಾಗಾಗಿ ಇದನ್ನ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಸೊ ಈ ಸೀರೆ ಅಂತೂ ಕಂಪ್ಲೀಟ್ ಆಯಿತು. ಇನ್ನು ಎರಡು ಸೀರೆಗಳಿದೆ, ಅದನ್ನು ಕೂಡ ರೆಡಿ ಮಾಡಬೇಕು. ಸೊ ಆಲ್ಮೋಸ್ಟ್ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕಪ್ಪ, ಯಾಕಂದರೆ ಜಾಸ್ತಿ ಪ್ರೆಷರ್ ಆಗಿಬಿಡುತ್ತೆ. ಈಗ ಬೇಗ ಮುಗಿಸ್ಕೊಂಡ್ರೆ ಮತ್ತೆ ನನಗೆ ಇನ್ನೂ ಎರಡು ಸೀರೆಗಳು ಕೂಡ ಬರೋದಿದೆ ಅಲ್ವಾ, ಅದಕ್ಕೆ ನಂಗೆ ಟೈಮ್ ಸಿಗುತ್ತೆ. ಹಾಗಾಗಿ ಸೊ ಗಾಯ್ಸ್, ಸೊ ಇಷ್ಟೊತ್ತನ ಕೆಲಸ ಮಾಡಿದ್ನಲ್ವ, ಸೊ ಇಷ್ಟೊತ್ತನ ಕೆಲಸ ಮಾಡಿದೆ. ನನಗೂ ಕೂಡ ತುಂಬ ಟಯರ್ಡ್ ಆಗ್ತಾಯಿದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಟೀ ಕುಡಿದು ರೆಸ್ಟ್ ಮಾಡಿ ಟೀ ಕುಡಿತೀನಿ ಫಸ್ಟಿಗೆ ನಾನು.
ಇನ್ನು ಬೆಳಗ್ಗೆ ಕಿಚನ್ನು ಕ್ಲೀನ್ ಮಾಡಿಕೊಂಡೆ. ಅದಲ್ಲದೆ ಅದಾದಮೇಲೆ ಈ ವರ್ಕನ್ನು ಕೂಡ ಸ್ಟಾರ್ಟ್ ಮಾಡಲೇಬೇಕಾಗಿತ್ತು, ಫಿನಿಶಿಂಗ್ ಮಾಡಬೇಕಾಗಿತ್ತು. ಊರಿಗೆ ಬೇರೆ ಹೋಗ್ತಾ ಇದ್ನಲ್ವ, ಹಾಗಾಗಿ ಅಲ್ಲಿ ಕೊಟ್ಟರಾಯಿತು ಇದಿಷ್ಟು ಫಿನಿಶ್ ಮಾಡಿ ಅಂತ ಹೇಳ್ಬಿಟ್ಟು ಅದಿಷ್ಟು ಕಂಪ್ಲೀಟ್ ಮಾಡಿದೆ. ಇನ್ನು ಅದಾದಮೇಲೆ ಒಂದು ಬ್ಲೌಸ್ ಸ್ಟಿಚ್ ಕೂಡ ಮಾಡೋದಿತ್ತು, ಅದನ್ನು ಕೂಡ ಕಂಪ್ಲೀಟ್ ಆಯಿತು. ಫ್ರೆಂಡ್ಸ್, ಇನ್ನು ನಾವು ಕೂಡ ರೆಡಿ ಆಗಿದ್ವಿ. ಅಷ್ಟೊತ್ತಿಗೆ ಒಂದು ಕಾಲ್ ಕೂಡ ಬಂತು. ನಾಳೆ ಅನ್ನಪ್ರಸಾದ ಇಟ್ಕೊಂಡಿದ್ದೀವಲ್ವ, ಅದಕ್ಕೆ ಲಿಸ್ಟ್ ಕಳಿಸಿದ್ರು. ಆ ಲಿಸ್ಟಿನ ಪ್ರಕಾರವಾಗಿ ಎಲ್ಲವನ್ನೂ ಅವರಿಗೆ ಇಸ್ಕೊಟ್ವಿ. ಇನ್ನು ನಾವು ಕೂಡ ರೆಡಿಯಾಗಿ ಹೊರಟಿದ್ದೀವಿ ಅಂತ ಕೂಡ ಹೇಳಿದ್ವಿ. ಆಯಿತು, ಓಕೆ ಬನ್ನಿ ನಾಳೆ ಅಂತ ಹೇಳಿದರು.
ಫ್ರೆಂಡ್ಸ್, ಈಗ ನಾವು ಎಲ್ಲರೂ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಈಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ಈಗ ಒಂದು ಹಾಫ್ ಆನ್ ಅವರಲ್ಲಿ ಬಸ್ ಬರುತ್ತೆ. ಸೊ ನಾವು ನಾಳೆ ನಮ್ಮೂರಲ್ಲಿ ಇರ್ತೀವಿ. ನಮ್ಮೂರಿಗೆ ಹೋಗ್ತೀವಿ ಅಂದರೆ ತುಂಬ ಖುಷಿ. ಪ್ಯಾಂಟ್ ಹಾಕೋಪಿ
ಮಮ್ಮಿ, ನಾ ಇಲ್ಲ ಅಂಗಡಿಗೆ ಹೋಗಿ ಏನತ್ತಲ್ಲಿ
ಬೇಡ,
ಅಲ್ಲಿ ಬಸ್ ಒಳಗೆ ತಿಂದು.
ಫ್ರೆಂಡ್ಸ್, ಹಾಗೆ ಬಸ್ ಕೂಡ ಬಂದುಬಿಡ್ತು. ಇನ್ನೇನಿಲ್ಲ, ಒಂದೂವರೆ ಗಂಟೆಯಲ್ಲಿ ಊರಲ್ಲಿರ್ತೀವಿ. ನೈಟ್ ಟೈಮಲ್ಲಿ ಜರ್ನಿ ಮಾಡೋದಕ್ಕೆ ನನಗಂತೂ ತುಂಬಾ ಇಷ್ಟ. ಸೊ ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇರುತ್ತೆ, ಅದನ್ನು ಸವಿತಾ ಊರಿಗೆ ಹೋಗಬೇಕು ಅನ್ನೋದು ತುಂಬ ಇಷ್ಟ ಆಗುತ್ತೆ. ಅಪ್ಪು ಕೂಡ ನಿದ್ದೆ ಬರ್ತಾಯಿತ್ತು. ಮೊದಲು ಬಟ್ಟೆನ ಬೇರೆ ಹಾಕ್ಕೊಂಡಿದ್ದ, ಇನ್ನು ಅದಾದಮೇಲೆ ಚೇಂಜ್ ಮಾಡ್ಕೊಂಡು ಅವನಿಗೆ ಪ್ಯಾಂಟ್ ಇರಿಟೇಡ್ ಅಂತೆ, ಸೊ ಫುಲ್ ಚೇಂಜ್ ಮಾಡಿಕೊಂಡು ಈ ಥರ ಬಟ್ಟೆ ಮಾಡ್ಕೊಂಡ. ಹೋಗುವಾಗ ತುಂಬಾ ಒಂದೊಂದು ಸರಿ ಅನ್ಕಂಫರ್ಟಬಲ್ ಫೀಲ್ ಆಗುತ್ತಂತೆ. ಹಾಗಾಗಿ ಎನಿ ಗೈಸ್, ಸೊ ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನೆಕ್ಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.